Hi friends, welcome back to my YouTube channel. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಎಂಡ್ ತನಕ ನೋಡಿ. ಇದು ಶಿವರಾತ್ರಿ ಹಬ್ಬದ್ದು ವಿಡಿಯೋ. ಸಮಸ್ತ ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನನ್ನ ವೀಡಿಯೋಸ್ ಎಲ್ಲ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಶಿವರಾತ್ರಿ ಹಬ್ಬ ಆಗಿತ್ತಿರೋ ಬೆಳಗ್ಗೆನೇ ನನ್ನ ಮಗಂದು ಎಕ್ಸಾಮ್ ಇತ್ತು. ಹಾಗೆಯೇ ಆಂಟಿ ಮನೆ ಗೃಹ ಪ್ರವೇಶ ಈ ಥರ ಎಲ್ಲ ಬ್ಯುಸಿ ಆಗಿಬಿಟ್ಟೆ. ಹಾಗಾಗಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಇವಾಗ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಇವಾಗ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ನೋಡಿ, ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಈವ್ನಿಂಗ್ ಟೈಮ್ಗೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ನೈವೇದ್ಯಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಇವಾಗ ಮಾವಂಗೆ ಕಾಫಿ ಮಾಡಿಕೊಡ್ಬೇಕಾಗಿತ್ತು, ಹಾಗಾಗಿ ಕಾಫಿಗಿಟ್ಟೆ. ಕಾಫಿ ಎಲ್ಲ ಮಾಡಿಕೊಟ್ಬಿಟ್ಟು ಆಮೇಲೆ ಪೂಜೆಗೆ ನನ್ನ ಅಕ್ಕನ ಮಗಳು ಬಂದಿದ್ಲಲ್ಲ, ಅವಳು ಪೂಜೆ ಮಾಡ್ತೀನಿ ನಾನು ಅಂತ ಹೇಳಿದ್ಲು. ಹಾಗಾಗಿ ಅವಳು ಪೂಜೆ ಮಾಡೋದಕ್ಕೆ ಅಂತ ಅವಳು ರೆಡಿ ಮಾಡ್ಕೊತಾ ಇದ್ಲು. ನಾನು ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ನನ್ನ ಚಿಕ್ಕ ಮಗ ನನಗೆ ಜಾಮೂನ್ ಬೇಕು ಅಮ್ಮ ಅಂತ ಹೇಳ್ದ. ಹಾಗಾಗ್ಬಿಟ್ಟು ಅವನಿಗೆ ಜಾಮೂನ್ ಮಾಡೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆಯೇ ನನ್ನದು ದೊಡ್ಡ ಮಗಂದು ಇವತ್ತು ಡ್ಯಾನ್ಸ್ದು ಪ್ರೋಗ್ರಾಮ್ ಇತ್ತು, ಅಂದರೆ ಅವ್ನು ಪರ್ಫಾರ್ಮೆನ್ಸ್ ಮಾಡೋದಿತ್ತಲ್ಲಿ. ಹಾಗಾಗ್ಬಿಟ್ಟು ಅವ್ನು ರೆಡಿಯಾಗಿ ಹೊರಟ. ಅವನು ಫಸ್ಟ್ ಅಮ್ಮ ಬನ್ನಿ ಅಮ್ಮ ನಮ್ಮ ಜೊತೆಗೆ ಬಂದುಬಿಡಿ, ಡ್ಯಾನ್ಸ್ ಎಲ್ಲ ಮುಗ್ದೋಗ್ಬಿಡುತ್ತೆ ಅಂತ ಹೇಳ್ತಾಯಿದ್ದ. ಅವನದು ಬೇರೆ ಕಡೆ ಇತ್ತು ಪ್ರೋಗ್ರಾಮು. ಹಾಗಾಗ್ಬಿಟ್ಟು ನಮ್ಮ ಮನೆಯವ್ರು ಬಿಟ್ಬಿಟ್ಟು ಬರ್ತೀನಿ, ಆಮೇಲೆ ಹೋಗೋಣ ನಾವು ಅಂತ ಹೇಳಿದರು. ಅಷ್ಟರೊಳಗೆ ಅಡುಗೆ ಎಲ್ಲ ಮುಗಿಸ್ಬಿಡೋಣ, ಯಾಕೆಂದರೆ ಮತ್ತೆ ಬಂದು ಅಡುಗೆ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಅನ್ನಕ್ಕೆ, ಸಾಂಬಾರಿಗೆ, ಆಮೇಲೆ ಜಾಮೂನ್ಗೆಲ್ಲ ರೆಡಿ ಮಾಡಿಕೊಂಡು ಜಾಮೂನ್ಗೆ ಉಂಡೆ ಮಾಡ್ತಾಯಿದ್ದೆ. ಈ ಕಡೆ ನನ್ನ ಅಕ್ಕನ ಮಗಳು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿದ್ಲು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆ ಸ್ಟಾರ್ಟ್ ಮಾಡಿದ್ಲು ಅವಳು. ಅವಳು ರಾತ್ರಿಯೂ ಬಂದ್ಬಿಟ್ಟು ತಿರ್ಗಾ ಮನೆಗೆ ಬಂದಾದಮೇಲೆ ತಿರ್ಗಾ ಮತ್ತೆ ಪೂಜೆ ಮಾಡಿದ್ಲು. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಅಡುಗೆ ಎಲ್ಲ ಮುಗಿಸ್ಕೊಂಡು ನಾನು ನನ್ನ ಮಗನ ಪ್ರೋಗ್ರಾಮ್ಗೆ ಹೋಗಬೇಕಾಗಿತ್ತು. ಇವಾಗ ನಾನು ಅಡುಗೆ ಎಲ್ಲ ಮುಗಿಸ್ತಾ ಬಂದೆ. ಅಷ್ಟರೊಳಗೆ ಅಕ್ಕನ ಮಗಳು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿದ್ಲು.
ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳೆಲ್ಲ ಬಡಿವಾಳವೇಕೆ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳೆಲ್ಲ ಬಡಿವಾಳವೇಕೆ. ಸಾರಂಗ ಮನಕೆ ಸಾರಂಗ ಮನಕೆ ನೂರಾರು ಬಯಕೆ ಮುಂದಿಟ್ಟು ನಡೆಸೋದನ ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿಲಿ ಇಟ್ಟರು, ಮಾಳಿಗೆ ಕೊಟ್ಟರು ಮರದಡಿಲಿ ಇಟ್ಟರು, ನಾನಂತೂ ನೀನೆನ್ನಲಾರೆ. ಮಾಳಿಗೆ ಕೊಟ್ಟರು ಮರದಡಿಲೆ ಇಟ್ಟರು, ನಾನಂತೂ ನೀನೆನ್ನಲಾರೆ. ನೀನಿತ್ತ ಕಾಯ, ಆ ನೀನಿತ್ತ ಕಾಯ, ನಿನ್ನ ಕೈಲೆ ಮಾಯ, ಮುಂದಿಟ್ಟು ನಡೆಸೋದ ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ.
ಅವಳದು ಪೂಜೆ ಎಲ್ಲ ಮುಗಿಯೋ ಅಷ್ಟರೊಳಗೆ ನಂದು ಅಡುಗೆ ಎಲ್ಲ ಆಯಿತು. ನೋಡಿ, ಸಾಂಬಾರು, ರೈಸು, ಜಾಮೂನು ಮತ್ತು ಅನ್ನ, ಹಾಗೆಯೇ ಮುದ್ದೆ, ಹಪ್ಪಳ, ಸಂಡಿಗೆ ಎಲ್ಲ ಕರೆದಿದ್ದೆ. ಮುದ್ದೆ ಯಾಕೆ ಅಂತಂದರೆ ನಮ್ಮ ಮನೇಲಿ ಏನೇ ಫಂಕ್ಷನ್ ಆಗಲಿ, ಹಬ್ಬ ಆಗಲಿ, ನಮ್ಮ ಮಾವಂಗೆ ಮುದ್ದೆ ಇರಲೇಬೇಕು. ಅವರು ಈ ಥರ ಸ್ವೀಟ್ಸು ಆ ಥರ ಎಲ್ಲ ಏನೂ ತಿನ್ನಲ್ಲ. ಪ್ರತಿದಿನವೂ ಅವ್ರಿಗೆ ಮುದ್ದೆ ಬೇಕೇ ಬೇಕು. ಹಾಗಾಗ್ಬಿಟ್ಟು ಹಬ್ಬ ಏನೇ ಇದ್ರೂ ಜೊತೆಗೆ ಮುದ್ದೆ ಎಲ್ಲ ಮಾಡಿಟ್ಬಿಡ್ತೀನಿ. ಇವಾಗ ಹೋಗಿ ರೆಡಿಯಾಗಿ ಬಂದೆ. ನೋಡಿ, ನಾನು ಇವಾಗ ರೆಡಿಯಾಗಿದ್ದೀನಿ. ಇವಾಗ ಎಲ್ಲರೂ ಸೇರಿ ಹೊರಡ್ಬೇಕು ಇವಾಗ. ನೋಡಿ, ನನ್ನ ಮನೆಯವರು, ಅಕ್ಕನ ಮಗಳು, ನನ್ನ ಚಿಕ್ಕ ಮಗ ಎಲ್ಲ ರೆಡಿಯಾಗಿ ನಿಂತಿದ್ದೀವಿ. ಇವಾಗ ನನ್ನ ಮಗನ ಪ್ರೋಗ್ರಾಮ್ ಇರೋ ಹತ್ರ ನಾವು ಹೋಗಬೇಕು. ಇವಾಗೆಲ್ಲ ಹೊರಟ್ವಿ, ಕೆಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನು ಹೋಗೋಣ, ಟೈಮಾಗಿ ಹೋಗಿದೆ ಅಂತ.
ಇದೇ ಇದೇ ಹೇಳೋದು. ಚಪ್ಪಲು ಶೂ ಎರಡು ತಗೋಬೇಕಾದ್ರೆ.
ಹಾಂ.
ಇವಾಗ ಜಸ್ಟ್ ಪ್ರೋಗ್ರಾಮ್ ನಡೆಯುತ್ತಲ್ವ, ಅಲ್ಲಿಗೆ ಬಂದ್ವಿ. ನನ್ನ ಮಗ ಆಲ್ರೆಡಿ ಒಂದು ಡ್ಯಾನ್ಸ್ ಮುಗಿಸ್ಬಿಟ್ಟು ಎರಡನೇ ಡ್ಯಾನ್ಸಿಗೆ ಕಾಸ್ಟ್ಯೂಮ್ ಹಾಕೊಳ್ಳೋದಕ್ಕೆ ಹೊರಟಿದ್ದ.
ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾಡಿ ಎಲ್ಲ ಜಗ್ಗಲ್ಲ. ಹಂಗೆ ಕುಣೀರು, ಹಿಂಗೆ ಕುಣೀರು.
ನಾನೇ ಕಲ್ತಿದ್ದು. ಹೋಯ್ತು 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 ಹೋಯ್ತು.
ಒಂದು ಕಡೆ ಪ್ರೋಗ್ರಾಮ್ ಮುಗಿಸ್ಕೊಂಡು ಈಗ ಇನ್ನೊಂದು ಕಡೆ ಪ್ರೋಗ್ರಾಮ್ ಇತ್ತು ಒಂದು, ಹಾಗಾಗ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಅಲ್ಲಿಗೆ ಬಂದು ರೀಚ್ ಆದ್ವಿ.
ఆకాశలింగమై ఆవహించనా, డమడమడమని డమరుకధ్వని సలిపి జగతని వదిలించనా, శ్రీవాయులింగమై సంచరించనా, అణు అణు అణువున తన తనువున నిలిచి చలనమే కలిగించనా, భస్మం చేసై అసురుడే అగ్నిలింగమై ప్రవికారా, వరదై ముంచై జలలింగమై గోరా, పరమై రసమై ప్రబలమౌ లింగమై బలమిడరా, జగమే నడిపే పంచభూతలింగేశ్వర కరుణించరా. శివ శివ శంకర హర హర శంకర జయ జయ శంకర దిగిరారా, ప్రియ తాండవ శంకర ప్రకట శుభంకర ప్రళయ భయంకర దిగిరారా.
2, 1.
ನನ್ನ ಅಕ್ಕನ ಮಗಳು, ನನ್ನ ಮಗ ಒಂದು ಗಾಡೀಲಿ ಹೋದರು, ನಾನು ನಮ್ಮ ಮನೆಯವ್ರು ಒಂದು ಗಾಡೀಲಿ ಹೋದ್ವಿ. ನನ್ನ ಮಗ ಪಾಪ ಡ್ಯಾನ್ಸ್ ರಿಹರ್ಸಲ್ಗೆಲ್ಲ ಹೋಗಿರಲಿಲ್ಲ, ಎಕ್ಸಾಮ್ ಇದೆ ಅಂತ. ಪಾಪ ಆದ್ರೂ ಮಾಡ್ದ, ಖುಷಿ ಆಯಿತು. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching.